ನಾವು ನೋಡ್ರಿ.
ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ಕರ್ನಾಟಕ ಸರ್ಕಾರ ಚಳಿಗಾಲ ಅಧಿವೇಶನ ನಡೆಸುವಂತ ಸುವರ್ಣಸೌಧ Belagaviಗೆ ನಾವು ಹೊಂಟೀವ್ರಿ. ಬರ್ರಿ, ಕೊನೆ ತನಕ ನೋಡ್ರಿ, ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ. ಇದು 2012 ಅಕ್ಟೋಬರ್ 11ರಂದು ಉದ್ಘಾಟನೆ ಆಗೈತ್ರಿ. ಈ ಕುಮಾರಸ್ವಾಮಿ ಅವರು ಮತ್ತು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದ ಸಮಯದೊಳಗಡೆ ಇದು ಕಟ್ಟಡ ನಿರ್ಮಾಣ ಆಗೈತ್ರಿ. ಪ್ರಣಬ್ ಮುಖರ್ಜಿ ಅವರು ಇದರ ಉದ್ಘಾಟನೆ ಮಾಡಿದಾರ್ರಿ. ಇದು ಯಾವ ಶೈಲಿ ಒಳಗೈತಿ ಅಂತಂದ್ರ ನಿಯೋ ಡ್ರಾವಿಡಿಯನ್ ಶೈಲಿ ಒಳಗೈತಿ. ಹೆಚ್ಚು ಕಡಿಮೆ ನಾವು ಬೆಂಗಳೂರು ವಿಧಾನಸೌಧವನ್ನ ಏನ್ ನೋಡ್ತೀವಲ್ಲ, ಅದೇ ಸೇಮ್ ಒಳಗಡೆ ಇದು ಸುವರ್ಣಸೌಧ ಐತಿ. ಮುಖ್ಯವಾಗಿ ಇದಕ್ಕೂ ಕೂಡ 4 ದ್ವಾರಗಳಿದಾವ. ಪೂರ್ವ ದ್ವಾರ, ಪಶ್ಚಿಮ ದ್ವಾರ ಮತ್ತು ಉತ್ತರ ದ್ವಾರ, ದಕ್ಷಿಣ ದ್ವಾರ ಅಂತ ಹೇಳಿ. ನಮಗ ಮುಖ್ಯವಾಗಿ ಎಂಟ್ರಿ ಹಾಕಿವಲ್ರಿ, ನಾವು ಪೂರ್ವ ದ್ವಾರದೊಳಗಡೆ ಹಾಕಿವು. ಪ್ರೇಕ್ಷಕರಿಗೆ ಎಂಟ್ರಿ ಪಶ್ಚಿಮ ದ್ವಾರದಿಂದ ಇರ್ತೈತಿ, ರಾಜಕಾರಣಿಗಳ ಎಂಟ್ರಿ ಉತ್ತರ ದ್ವಾರದಿಂದ ಇರ್ತೈತ್ರಿ.
ನೋಡ್ರಿ, ನಾವು ಬಂದೀವಿ ಇವತ್ತ Belagavi ಸುವರ್ಣಸೌಧಕ್ಕ. ನಿಮಗ್ ತೋರಿಸ್ತೀವಿ ಮುಂದುವರೆದು ಈ ಸುವರ್ಣಸೌಧವನ್ನ. ಬರ್ರಿ ನಮ್ ಜೊತೆ ನೀವೆಲ್ಲ ಸೇರ್ತಾ ಹೋಗುನು. ಮಹಾತ್ಮ ಗಾಂಧೀಜಿಯವರ ಮೂರ್ತಿ ಕಡೆ ಬರ್ರಿ, ನಾವೆಲ್ಲ ನೋಡೋಣ ಈಗ ಮಹಾತ್ಮ ಗಾಂಧೀಜಿಯವರ ಮೂರ್ತಿ ಹೋಗೋಣ.
ನಮಗ್ ಸಿಕ್ಕಿತ್ರಿ ಡಾಕ್ಟರ್ ಶೈಲೇಂದ್ರ ಬೆಲಕದಾಳೆ ಅವರ ಪಾಸು. ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಈ ಸೆಷನ್ ಒಳಗಡೆ ಎಂಟ್ರಿ ಆಗೋನು ಬರ್ರಿ.
ಸರ್ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರ Chandrakant Hiremath ಅಂತ ರಿಟೈರ್ಡ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವರು KSRTC ಒಳಗಡೆ. ಅವ್ರಿಗೆ ಇವತ್ತು ಸೆಷನ್ ಬಗ್ಗೆ ಹೆಂಗ ಅನಿಸ್ತು ಅಂತ ಸ್ವಲ್ಪ ಅವ್ರ ಬಗ್ಗೆ ಕೇಳೋಣ ಮಾಹಿತಿ. ಸರ್, ಇವತ್ತು ನಿಮ್ಗೆ ಸೆಷನ್ ಬಗ್ಗೆ ಹೆಂಗ ಅನಿಸ್ತು?
ಸೆಷನ್ನು ಒಳಗಡೆ ನೀರಸ ಪ್ರತಿಕ್ರಿಯೆ ಇತ್ತು.
ಹಾಂ ಸರ್.
ಯಾವ ಶಾಸಕರು ಸರಿಯಾಗಿ ಹಾಜರಾತಿ ಇರಲಿಲ್ಲ.
ಹಾಂ ಸರ್.
ಆಮೇಲೆ ಮುಖ್ಯಮಂತ್ರಿ ಸದನಕ್ಕೆ ಬಂದಿರಲಿಲ್ಲ.
ಹಾಂ.
ಯಾವ ಅದೇ ಸಮಾಜ ಕಲ್ಯಾಣ ಇಲಾಖೆ ಮುಖ್ಯಮಂತ್ರಿ ಒಬ್ಬರು ಬಿಟ್ಟರೆ ಬೇರೆ ಯಾರೂ ಸಭಾಂಗಣದಲ್ಲಿ ಇರಲಿಲ್ಲ.
ಹಾಂ ಸರ್. ಹಾಂ ಸರ್. ಅಲ್ಲಿ ಒಳಗಡೆ ನಿಮ್ ಚೆಕಿಂಗ್ ಅದು ಹೆಂಗಿತ್ತು ಸರ್?
ಚೆಕಿಂಗು ಟೈಟ್ ಸೆಕ್ಯೂರಿಟಿ ಇತ್ತು.
ಹಾಂ ಸರ್.
ಸುಮಾರು ಒಂದು 4ರಿಂದ 5 ಕಡೆ ತನಿಖೆ ಮಾಡಿ ಒಳಗೆ ಬಿಡ್ತಾರೆ.
ಹಾಂ ಸರ್. ಹಾಂ ಸರ್.
ಹೀಗಾಗಿ ಟೈಟ್ ಸೆಕ್ಯೂರಿಟಿ ಇತ್ತು.
ಹಾಂ ಸರ್. ಇನ್ನೂ ಏನಾದ್ರು ಈ ಸೆಷನ್ ಬಗ್ಗೆ ನಿಮ್ಗೆ ಏನಾದ್ರು ಅಭಿಪ್ರಾಯ ಹೇಳೋದು ಸರ್?
ಸೆಷನ್ ಬಗ್ಗೆ ಅಭಿಪ್ರಾಯ, ಯಾರು ಅಲ್ಲಿ ಸೆಷನ್ ಒಳಗಡೆ ಹೋಗಿದ್ದೀವಿ ನಿಜ, ಆದರೆ ಬಟ್ ಯಾವ MLAಗಳಾಗಲಿ ಯಾವ ಸಚಿವರಾಗಲಿ
ಹಾಂ ಸರ್. ಹಾಂ ಸರ್.
ಒಂದು ಗ್ಯಾಲರಿಯಲ್ಲಿ ಪ್ರೇಕ್ಷಕರು ಜಾಸ್ತಿ ಇದ್ದರು ಅಷ್ಟೇ.
ಹಾಂ ಸರ್.
ಪ್ರೇಕ್ಷಕರ ಒಂದು ಉತ್ಸಾಹದ ಮೇರೆಗೆ
ಹಾಂ ಸರ್.
ನಮ್ಮ ಯಾರೂ ಶಾಸಕರಾಗಲಿ ಸಚಿವರಾಗಲಿ ಸದನದಲ್ಲಿ ಇರುವುದರಿಂದ ಪ್ರೇಕ್ಷಕರು ಮೌನವಾಗಿ ಕುಳಿತು ತಮ್ಮ ಒಂದು ಪ್ರತಿಕ್ರಿಯೆ ಅಂತೂ ಅಲ್ಲಿ ವ್ಯಕ್ತಪಡಿಸ ಸದನದಲ್ಲಿ ಸರಿಯಾದ ವ್ಯವಸ್ಥೆ.
ನಾವೀಗ ಒಳಗಡೆ ಸೆಷನ್ ಮುಗಿಸ್ಕೊಂಡ್ ಬಂದಿವ. ನಮ್ಗೆ MLA pass ಇತ್ತ. ಬಟ್ ಅದೇನಾಯ್ತಂದ್ರ ನಮ್ಗೆ ವಿಧಾನಸಭೆಗೆ ಅಷ್ಟೇ ಬಿಟ್ರ. ಬಟ್ ನೀವ್ ಏನಾದ್ರು ವಿಧಾನ ಪರಿಷತ್ ಹೋಗ್ಬೇಕಂದ್ರ ಮತ್ತೊಮ್ಮೆ ಸಪ್ರೇಟ್ ಪಾಸ್ ಅನ್ನ ತೆಗೆದುಕೊಂಡು ಹೋಗ್ಬೇಕು ನೀವು. ಅದೇ ರೀತಿ ಇಲ್ಲಿ ಒಳಗಡೆ ನೋಡಕ್ಕೆಲ್ಲ ಬಿಡ್ತಾರ ಅಂತಂದ್ರ ಒಳಗಡೆ ನೋಡುವಾಗ ಅಲ್ಲಿ ಆಧಾರ್ ಕಾರ್ಡ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅವ್ರು ಒಳಗಡೆ ಇಲ್ಲಿ ಸುತ್ತಮುತ್ತ ಎಲ್ಲ ನೋಡ್ಕೋಬಹುದು. ಅದ್ರ ಒಳಗಡೆ ಸೆಷನ್ ಒಳಗಡೆ ನೀವೇನಾದ್ರೂ ಹೋಗ್ಬೇಕಂತಂದ್ರ ಸೆಷನ್ ಒಳಗಡೆ MLA, ಅಧಿಕೃತ MLA ಮತ್ತು MLC ಅವರ ತಮ್ಮ ಒಂದು ಅಧಿಕೃತ ಮಾಹಿತಿ ಪತ್ರವನ್ನ ತಾವು ಇಲ್ಲಿ ಹಲವಾರು ಸ್ವತಂತ್ರ ಹೋರಾಟಗಾರರ ಮೂರ್ತಿ ಐತಿ. ಮೊದಲೇ ಗಾಂಧೀಜಿ ಅವ್ರ ಮೂರ್ತಿ ಐತಿ, ಆ ನಂತರ ನಮ್ಮ ಸಂಗೊಳ್ಳಿ ರಾಯಣ್ಣ ಅವ್ರ ಮೂರ್ತಿ ಐತಿ, ಕಿತ್ತೂರಾಣಿ ಚೆನ್ನಮ್ಮ ಅವ್ರ ಮೂರ್ತಿ ಐತಿ, ತದನಂತರ ಡಾಕ್ಟರ್ BR Ambedkar ಅವರ ಮೂರ್ತಿ ಐತಿ. ಹಲವಾರು ಮಹಾನ್ ಪುರುಷರ ಇಲ್ಲಿ ಒಂದು ಮೂರ್ತಿ ಐತಿ. ಅದೇ ರೀತಿ ನಾವೆಲ್ಲ ಇಲ್ಲಿ ನೋಡ್ಬೋದು ಈ ಸುಂದರ ಗಾರ್ಡನ್ ಅನ್ನ. ಅದೇ ರೀತಿ ಹಿಂದ್ಗಡೆ ನೋಡಿದ್ವಿ ಅಂತಂದ್ರ ನಮ್ಗೇನ್ ಹೈವೇ ಅಂತಿರಲ್ಲ, ಎಲ್ಲಾ ಕಾಣ್ತೈತಿ. ಇಲ್ಲಿ ನಿಂತ್ರ ಈ ಬೆಳಗಾವಿ ಪ್ರದೇಶ ಮತ್ತು ಅಲ್ಲಿ ಬೆಳಗಾವಿ ಬಾವುಟ, ಕೇಸರಿ ಧ್ವಜ ಏನಂತಲ್ಲ, ಆ ಬಾವುಟ ಕೂಡ ಈ ಪ್ರದೇಶದೊಳಗಡೆ ನಾವೆಲ್ಲ ಕಾಣ್ತಕ್ಕದ್ದು. ತುಂಬಾ ಎತ್ತರದ ಪ್ರದೇಶ ಒಳಗಡೆ ಇದೈತಿ ಈ ವಿಧಾನ ಸಭೆ ಮತ್ತು ವಿಧಾನ ಪರಿಷತ್ ಒಳಗೊಂಡಂತ ನಮ್ಮ ಈ ಸುವರ್ಣಸೌಧ ಬೆಳಗಾವಿ. ಎಲ್ರಿಗೂ ನೋಡ್ರಿ, ನಾವೆಲ್ಲ ವಿಧಾನ ಸಭೆ ಒಳಗಡೆ ಹೋಗಿ ಹೊರಗೆ ಬಂದು ಸುವರ್ಣಸೌಧ ಹೊರಗಡೆ ಇದೀವ. ಇನ್ನೆಲ್ಲ ನಾವು ಗೇಟ್ ಪಾಸ್ ಹಾಕಿವ. ಸುಮಾರು ಪ್ರವೇಶ ದ್ವಾರದಿಂದ 1 ಕಿಲೋಮೀಟರ್ ದೂರ ಐತಿ ಇದು. ಇಲ್ಲೆಲ್ಲ ಗಾಡಿಗಳು ನಿಲ್ಸಾಕ ಕೊಟ್ಟಾರ, ಬಟ್ ಅದೆಲ್ಲ VIPಗಳಿಗೆ, ಸಾಮಾನ್ಯ ಜನರಿಗೆ ಇಲ್ಲೇನೂ ಇಲ್ಲ, ಅಧಿಕಾರಿಗಳಿಗೆ ಮತ್ತು ಇದೆಲ್ಲ ಇರ್ತೈತಿ. ತದನಂತರ ಇಲ್ಲೆಲ್ಲ ತಿರುಗಾಡಕ ಗಾರ್ಡನ್ ಎಲ್ಲ ವ್ಯವಸ್ಥೆ ಮಾಡಿದಾರ ಮತ್ತು ಬಸ್ಗಳನ್ನು ಕೂಡ ಬಿಡ್ತಾರ. ಆದ್ರೆ ಅದು ಪರ್ಮಿಷನ್ ಬೇಕು, ಪರ್ಮಿಷನ್ ಇದ್ರೆ ಮಾತ್ರ ಇಲ್ಲಿ ಬಸ್ಗಳನ್ನ ಬಿಡ್ತಾರ. ತದನಂತರ ಹಲವಾರು ಅಧಿಕಾರಿಗಳು ಬರ್ತಾರ ಹೋಗ್ತಾರ, ಆದ್ರೆ ಯಾರು ಇಲ್ಲಿ ರೆಸ್ಪಾಂಡ್ ಮಾಡೋದಿಲ್ಲ. ನಿಮ್ಮಷ್ಟಕ್ಕೆ ನೀವು ಬರೋದು ಹೋಗೋದು, ಇದೊಂದು ವಿಷಯದಾಗ ನೀವು ಪರ್ಫೆಕ್ಟ್ ಇದ್ರೆ ಸಾಕು. ಅದೇ ರೀತಿ ಇಲ್ಲಿ ಮೇನ್ ಬೆನಿಫಿಟ್ ಅಂದ್ರೆ ಸ್ಕೂಲು ಮತ್ತು ಕಾಲೇಜಿಂದ ಏನಾದರೂ ಬಂದ್ರೆ ಅಂದ್ರೆ ನೀವು ನಿಮ್ಗೆ ಯಾವುದೇ ರೀತಿಯ ಆ ರೀತಿ ರಿಸ್ಟ್ರಿಕ್ಷನ್ ಇರೋಂಗಿಲ್ಲ, ಚೆಕ್ ಮಾಡೋಂಗಿಲ್ಲ. ಅಲ್ಲೆಲ್ಲ ಏನು ಮಾಡ್ತಾರೆ ಅಂದ್ರೆ ಸ್ಕೂಲಿಂದ ಒಂದು ಪಾಸ್ ಕೊಟ್ಟರೆ ಸಾಕು, ಬಸ್ ಒಳಗಡೆ ಬಿಟ್ಟು ಡೈರೆಕ್ಟ್ ನೇರವಾಗಿ ಏನ್ ನಮ್ದು ವಿಧಾನಸಭೆ ನಡೀತಲ್ಲ ಸುವರ್ಣಸೌಧದ ಮುಂದನ ತಂದು ನಿಮ್ಮನ್ನೆಲ್ಲ ಇಳಿಸಿ ಒಳಗಡೆ ಕರ್ಕೊಂಡು ಹೋಗ್ತಾರ. ಸ್ಕೂಲಿಂದ ಮತ್ತು ಕಾಲೇಜಿಂದ ಬಂದ್ರೆ ಅತ್ಯುತ್ತಮ ಅಂತ ಹೇಳ್ಬೋದು. ಇಲ್ಲಿ ಸಣ್ಣ ಮಕ್ಕಳು ಎಷ್ಟನೇ ಹುಡುಗರು ಬೇಕಾದ್ರೂ ಬರ್ಬೋದು. ಎಲ್ಲ ಗೌರ್ಮೆಂಟ್ ಶಾಲೆ ಹುಡುಗರು ಬರತ್ತಾರ, ಪ್ರೈವೇಟ್ ಶಾಲೆ ಹುಡುಗರು ಬರತ್ತಾರ. ತದನಂತರ ಇಲ್ಲಿ ಚಿಕ್ಕ ಮಕ್ಕಳು ಬರ್ತಾರೆ, ದೊಡ್ಡವರು ಬರ್ತಾರೆ, ಕಾಲೇಜ್ದವ್ರು ಬರ್ತಾರೆ, ಲಾದವ್ರು ಎಲ್ಲರೂ ಕೂಡ ಇಲ್ಲಿ ಬರ್ತಾರ. ಅದೇ ರೀತಿ ಇಲ್ಲೆಲ್ಲ ಬಸ್ಗಳು ಎಲ್ಲ ಬಂದಿರ್ತಾವ. ಏನಾರ ಟ್ರಾಫಿಕ್ ಆದ್ರೆ ಅವೇನಾರ ಬಂದಾಗ್ಲಿ ಚಾಲೂ ಆಗ್ಲಿಲ್ಲ ಅಂದ್ರೆ ಅವನ್ನೆಲ್ಲ ಈ ರೀತಿ ಒಳಗಡೆ ತಗೊಂಡ್ ಹೋಗ್ತಾರ. ಪೊಲೀಸರೆಲ್ಲ ಅಲ್ಲಿ ಹೆಜ್ಜೆಗೆ ಹೆಜ್ಜೆಗೊಮ್ಮೆ ಇರ್ತಾರ, ಎಲ್ಲ ಕಡೆ ತಗೊಂಡ್ ತಿರ್ಗಾಡ್ತಾರ. ನೋಡ್ರಿ ಬಂತ ನೋಡಿ ಮತ್ತೆ ಗಾಡಿ ಇದ್ರಿಗೆ. ಬಾ ಬಾಣ.
ನೋಡ್ರಿ ಗಾಡಿ ಅಕ್ರಮವಾಗಿ ಬಂದೈತೋ ಏನ್ ಸಕ್ರಮವಾಗಿ ಬಂದೈತೋ ಅದನ್ನ ಒಯ್ಯತಾರ ನೋಡ್ರಿ. ನಾವು ಮತ್ತೆಲ್ಲ ತಿರುಗಾಡಿ ವಿಧಾನಸೌಧದ ಮುಂದೆ ಬಂದಿವ. ಸಾರಿ, ಸುವರ್ಣಸೌಧ, ವಿಧಾನಸೌಧ ಅಲ್ಲಿದೆ. ಬರ್ರಿ, ಮತ್ತೆ ನಿಮ್ಗೆಲ್ಲ ಇಲ್ಲಿ ಎಕ್ಸಿಟ್ ಆಗುವಂತ ಎಂಟ್ರಿಗಳನ್ನ ತೋರಿಸ್ತೇನೆ ನಿಮ್ಗ. ಇಲ್ಲಿಂದ ನಡ್ಕೊಂತ ಹೋಗ್ಬೇಕು ನಾವು ಸುಮಾರು 1 ಕಿಲೋಮೀಟರ್, 2 ಕಿಲೋಮೀಟರ್, 2 ಕಿಲೋಮೀಟರ್ ಐತೆ ಅಂತ ನೋಡ್ರಿ. ನಾ 1 ಕಿಲೋಮೀಟರ್ ಅಂತ ಹೇಳಿ ನಡ್ಕೊಂಡ್ ಬರೋದ. ಬರ್ರಿ ನೋಡ್ರಿ, ಗಾಂಧೀಜಿ ಮೂರ್ತಿ ಕಾಣ್ತೈತೆ ನಿಮಗೆ ಇಲ್ಲಿ. ರೋಡ್ ಗಿಡ ಮಸ್ತ್ ಅದಾವ, ಕ್ಲೀನ್ ಅಂತೂ ಚೆನ್ನಾಗೈತಿ. ಪೊಲೀಸರಂತೂ ಹೆಜ್ಜೆ ಹೆಜ್ಜೆ ಇದಾರೆ. ನಿಮ್ಗೆ ಏನಾರ ಡೌಟ್ ಬಂದ್ರೆ ನಿಮ್ಗೆ ಹಿಡ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿ. ನಾವಿನ್ ಎಕ್ಸಿಟ್ ಆಗತ್ತೀವಿ ನೋಡ್ರಿ. ಬರ್ರಿ ನೋಡ್ರಿ ಗಾಡಿ ಹೆಂಗ್ ಬರತ್ತ. ಇದೇ ನಮ್ಮ ದೇಶನೋ ಏನ್ ದೇಶ ನೋಡ್ರಿ. ಎಲ್ಲ ಮತ್ತ ಎಲ್ಲಾ ಬೆಲೆ ಏರಿಕೆ ಎಲ್ಲಾ ಆಗತೈತಿ. ಆದ್ರ ನೋಡ್ರಿ ಎಲ್ಲ ಹೆಂಗ್ ಗಾಡಿ ಬರ್ತಾವ ಎಲ್ಲ. Innova Crysta, Kia, Maruti Suzuki Crysta, XL 6. ಇಲ್ಲಿ
ತಗೊಂಡು ಬರ್ತಿತ್ತು.
ನಮ್ಮ ಗುರುಗಳು ಹೇಳತ್ತಾರ ಇಲ್ಲಿ ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿಸ್ಬೇಕಾಗಿತ್ತಂತ. ನೋಡುನು ಈ ವಿಡಿಯೋ ಏನಾರೇ ಅವ್ರಿಗೆ ತಲುಪಿತಂದ್ರ ಅದನ್ನ ನೋಡಿ ಆದ್ರೂ ಅವ್ರು ಮಾಡಿಸ್ಲಿ. ಎಷ್ಟ್ ಚೆನ್ನಾಗಿ ಮಾಡ್ಯಾರ ನೋಡ್ರಿ ಇಲ್ಲ ಗಾರ್ಡನ್, ಲೈಟು, ಸಿಸ್ಟಮು.
ನಾವು ಇನ್ನೂ ಓಪನಿಂಗ್ ಆಗ್ಬೇಕು ಮೊದಲು ನಮ್ಮ ಮಳೆ ಹಿಂದಿಗೆ ಇರ್ತೀವಿ.
ಇಲ್ಲೆಲ್ಲ ಅವ್ರಿಗೆ ಪೊಲೀಸ್ ಸಿಬ್ಬಂದಿಗಳು ಉಳ್ಕೊಳಕ್ ವ್ಯವಸ್ಥೆ ಮಾಡಿದಾರ.
ಪಾಪ ತಂದಾಗೆಲ್ಲ ಇಲ್ಲೇ ಮುಗಿಸ್ಕೊಂಡಿದ್ದಾವೆ.
ನೋಡ್ರಿ ಗಾಡಿಗಳು ಹಂಗ ಹೊಂಟ ಹೊಂಟಾವ್.
ಹೋಗಿ ಶನಿವಾರ ಮಟ, ಶನಿವಾರ 5 ಗಂಟೆ ಮಟ, 5 ಗಂಟೆಗೆ ಮತ್ತೆ ಇಲ್ಲಿ ಕಸ ಹೊಡೆಯೋರು ಯಾರು.
ನೀವೇನಾರ ಎಲ್ಲ ಆಫೀಸರ್ಸ್ ನಿಮ್ಮ ಊರನವ್ರನ್ನ ನೋಡ್ಬೇಕಂತಂದ್ರೆ ಇಲ್ಲಿ ಬಂದ್ಬಿಡ್ರಿ, ಎಲ್ಲಾರು ಒಮ್ಮೆ ಸಿಕ್ಬಿಡ್ತಾರ ನಿಮ್ಗೆ. ಆದ್ರೆ ನಮ್ದೊಂದು ಅಪೇಕ್ಷೆ ಇತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಇರ್ತಾರಂತ ಹೇಳಿ. ಆದ್ರೆ ಏನ್ ಮಾಡುದು, ಅವ್ರು ಸಿಗ್ಲಿಲ್ಲ, ಇರ್ಲಿಲ್ಲ.
ಇರಲಿಲ್ಲ ಅವರು.
ಆದ್ರೆ ವಿರೋಧ ಪಕ್ಷದ ನಾಯಕರಿದ್ರು, ಬಿಜೆಪಿ ರಾಜ್ಯಾಧ್ಯಕ್ಷರಿದ್ರು, ಆಮೇಲೆ ಸಂತೋಷ್ ಲಾಡ್ ಅವ್ರಿದ್ರು, ಎಲ್ಲ ಕ್ಷೇತ್ರ ಎಚ್ ಸಿ ಮಹಾದೇವಪ್ಪ ಇದ್ರು, ಎಲ್ಲರೂ ಇದ್ರು.
ಎಚ್ ಸಿ ಮಹಾದೇವ್.
ಆದ್ರೆ ಮುಖ್ಯಮಂತ್ರಿಗಳು ಇರ್ಲಿಲ್ಲ, ಉಪಮುಖ್ಯಮಂತ್ರಿಗಳು ಇರ್ಲಿಲ್ಲ, ಗೃಹ ಸಚಿವರು ಕೂಡ ಇರ್ಲಿಲ್ಲ. ನೋಡ್ರಿ ಬಸ್ ಎಲ್ಲ ಒಳಗ್ ಬರತ್ತಾವ ಅವೆಲ್ಲ ಸ್ಟೂಡೆಂಟ್ಸ್ಗೆ. ಮತ್ತು ನೋಡ್ರಿ ಎಲ್ಲ ಸ್ಟೂಡೆಂಟ್ಸ್ ಬರ್ತಾರ ಅದ್ರ. ನೀವು ಬಸ್ನಾಗ ಬಂದ್ರೆ ಅಂದ್ರೆ ಕಾಲೇಜಿಂದ ಅಲ್ಲೇ ನೇರವಾಗಿ ಹೋಗಿ ಇಳಿಸ್ತಾರ ನಿಮ್ಗೆ.
ಅಂತೂ ಇಂತೂ ನಾವು ಸ್ವಲ್ಪ ದೂರ ಐತಿ ಎಕ್ಸಿಟ್ ಪಾಯಿಂಟ್ ಹೊಂಟ. ನಾವು ಬಂದೀವಿ ನೋಡ್ರಿ ಎಕ್ಸಿಟ್ ಪಾಯಿಂಟ್. ನೋಡ್ರಿ, ಕೊನೆಯದಾಗಿ ಸುವರ್ಣಸೌಧ. ನೋಡ್ರಿ, ಇನ್ನರ್ ಚೆಕಿಂಗ್ ಇರೋಂಗಿಲ್ಲ, ಆದ್ರ ಔಟ್ ಗೋಯಿಂಗ್ ಇನ್ನರ್ ಚೆಕಿಂಗ್ ಇರ್ತೈತಿ, ಆದ್ರ ಔಟ್ ಗೋಯಿಂಗ್ ಚೆಕಿಂಗ್ ಇರೋಂಗಿಲ್ಲ. ನೋಡ್ರಿ, ಔಟ್ ಗೋಯಿಂಗ್ ಏನು ಚೆಕಿಂಗ್ ಇರಂಗಿಲ್ಲ, ಯಾಕಂದ್ರೆ ಒಳಗೆ ಒಯ್ಯಾಕ ಏನೂ ಇರಂಗಿಲ್ಲ. ಅದ್ರ ಸಲುವಾಗಿ ನಮ್ಮನ್ನೆಲ್ಲ ನೋಡ್ರಿ ಹೆಂಗೆ ಚೆಕಿಂಗ್ ಪಾಸ್ ಬಿಡತ್ತಾರ. ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದರ ಮುಖಾಂತರ ನಮ್ಮ ಯಾವುದೇ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡ್ಬೋದು. ನಮಸ್ಕಾರ, ಬಾಯ್ ಬಾಯ್.